ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ರಾಯರ ಮತ್ತೊಂದು ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಮಹಿಮೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಭಕ್ತರುಗಳಿಗಂತೂ ರಾಯರ ಮಹಿಮೆನ ಕೇಳಿ ತಿಳ್ಕೋಬೇಕು ಅಂತ ತುಂಬ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಯಾಕೆಂದರೆ ಕೆಲವರ ಜೀವನದಲ್ಲಿ ರಾಯರ ಮಹಿಮೆ ಆಗಿರುತ್ತೆ, ತುಂಬ ವಿಭಿನ್ನವಾದಂತಹ, ತುಂಬ ಆಶ್ಚರ್ಯಕರವಾದಂತಹ ಮಹಿಮೆ ನಡೆದಿರುತ್ತೆ. ಆಶ್ಚರ್ಯವೇ ಆಗುತ್ತೆ, ಈ ರೀತಿಯೂ ರಾಯರ ಅನುಗ್ರಹವಾಗುತ್ತಾ ಅನ್ನೋ ಹಾಗೆ. ಯಾಕೆಂದರೆ ಅಷ್ಟು ಅಗಮ್ಯ ಮಹಿಮರು ರಾಯರು. ರಾಯರು ಎಂಥ ಕರುಣಾಮಯಿ ಅಂದರೆ ಕೇವಲ ಒಂದು ಪ್ರಾರ್ಥನೆಗೂ ಕೂಡ ಮಹಿಮೆಯನ್ನು ನಡೆಸಿರೋದುಂಟು. ನಿನ್ನೆ ಅಷ್ಟೇ ಒಂದು ಮಹಿಮೆನ ಶೇರ್ ಮಾಡ್ಕೊಂಡಿದ್ದೆ. ಅದರಲ್ಲಿ ಕೇವಲ ಒಂದು ಪ್ರಾರ್ಥನೆಯಿಂದ ಅವರಿಗೆ ಎದುರಾದಂತಹ ಕಷ್ಟ ಯಾವ ರೀತಿ ನಿವಾರಣೆ ಆಯಿತು ಅಂತ ನಾನು ಶೇರ್ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತಿನ ಮಹಿಮೆನ ನಮ್ಮೆಲ್ಲರೊಂದಿಗೆ ಶೇರ್ ಮಾಡ್ಕೊಂಡಿರೋರಿಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಯಾಕೆಂದರೆ ಇಂತಹ ಒಂದು ಮಹಿಮೆಯಿಂದ ರಾಯರ ಭಕ್ತರಲ್ಲಿ ಇನ್ನಷ್ಟು ನಂಬಿಕೆ, ಭಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ಇಂಥ ಒಂದು ಮಹಿಮೆಗಳನ್ನು ಪ್ರತಿಯೊಬ್ಬರು ಕೂಡ ಕೇಳಿ ತಿಳ್ಕೊಳ್ಳೇಬೇಕು. ಒಬ್ಬರು ರಾಯರ ಭಕ್ತರಿರ್ತಾರೆ. ರಾಯರು ಅಂದರೆ ಅವ್ರಿಗೆ ತುಂಬಾ ಭಕ್ತಿ. ಅವರು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ತುಂಬ ಅಂದ್ಕೊಳ್ತಾ ಇರ್ತಾರೆ. ಆದರೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಅವ್ರಿಗೆ ಒಬ್ಬರು ಮಗ ಕೂಡ ಇರ್ತಾರೆ. ಮದುವೆ ಆಗಿ 2 ವರ್ಷ ಆಗಿರುತ್ತೆ, ಒಂದು ಮಗು ಕೂಡ ಇರುತ್ತೆ. ಈಗಾದರೂ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡಿ ಅವರು ಮಂತ್ರಾಲಯಕ್ಕೆ ಕೂಡ ಹೋಗ್ತಾರೆ. ಮಂತ್ರಾಲಯಕ್ಕೆ ಹೋಗಿ Brundavana ದ ದರ್ಶನವನ್ನು ಪಡೆದು ಸೇವೆಯನ್ನು ಕೂಡ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಆಸೆ ಇರೋದು ಅದೇ ಅಲ್ವಾ, ಮಂತ್ರಾಲಯಕ್ಕೆ ಹೋಗಿ Brundavana ದ ದರ್ಶನವನ್ನು ಮಾಡಬೇಕು, ಹಾಗೆ ಸ್ವಲ್ಪ ದಿನ ಇದ್ದು ಯಥಾಶಕ್ತಿ ಇದ್ದು ಸೇವೆಯನ್ನು ಮಾಡಬೇಕು ಅಂತ ಕೂಡ ಹೋಗಿರ್ತಾರೆ. ಅಂತಹ ಒಂದು ಕ್ಷೇತ್ರಕ್ಕೆ ಹೋದಾಗ ನಾವು ನಮ್ಮ ಕೈಲಾದಷ್ಟು ಸೇವೆಯನ್ನು ಖಂಡಿತವಾಗ್ಲೂ ಮಾಡಬೇಕು. ಆ ಒಂದು ಸೇವೆಗೆ ರಾಯರು ಸದಾ ನಮ್ಮನ್ನು ಕಾಪಾಡ್ತಾರೆ. ಹಾಗಾಗಿ ಮಂತ್ರಾಲಯಕ್ಕೆ ಹೋದಾಗ ಪ್ರತಿಯೊಬ್ಬರು ಕೂಡ ಸೇವೆಯನ್ನು ಮಾಡಿ ಬರಲೇಬೇಕು. ಇವರು ಅಷ್ಟೇ ತುಂಬ ದಿನದಿಂದ ಮಂತ್ರಾಲಯಕ್ಕೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಆದರೆ ಸಮಯನೇ ಕೂಡಿ ಬರ್ತಾ ಇರೋದಿಲ್ಲ. ಮಂತ್ರಾಲಯಕ್ಕೆ ಹೋಗಿ Brundavana ದ ದರ್ಶನ ಪಡೆದು ಸೇವೆಯನ್ನು ಮಾಡಿ ಮತ್ತೆ ವಾಪಸ್ಸು ಊರಿಗೆ ಹೋಗೋಕ್ಕೂ ಮುಂಚೆ ಬಳ್ಳಾರಿಯಲ್ಲಿ ಅವರ ರಿಲೇಷನ್ ಮನೆ ಇರುತ್ತೆ, ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಳ್ತಾರೆ. ಆವಾಗ ಯಾರೋ ಮಾತಾಡೋದನ್ನು ಅವರು ಕೇಳಿಸ್ಕೊಳ್ತಾರೆ. ತುಂಬ ಕಳ್ತನ ಆಗುತ್ತೆ, ತುಂಬ ಜೋಪಾನವಾಗಿ ಇರಬೇಕು ಅಂತ ಹೇಳೋದನ್ನು ಕೇಳಿಸ್ಕೊಂಡು ಅವ್ರ ಹತ್ರ ಇದ್ದಂತಹ ಒಡವೆಗಳನ್ನು ಸೂಟ್ಕೇಸಲ್ಲಿ ಹಾಕಿ ಬೀಗವನ್ನು ಹಾಕ್ತಾರೆ. ಕೆಲವೊಂದಷ್ಟು ಲಗೇಜ್ಗಳಿರುತ್ತೆ, ಅದ್ರ ಜೊತೆ ಈ ಒಂದು ಸೂಟ್ಕೇಸ್ ಕೂಡ ಇರುತ್ತೆ. ಬಳ್ಳಾರಿಗೆ ಅವರು ಬಸ್ನಲ್ಲಿ ಪ್ರಯಾಣ ಮಾಡ್ತಾರೆ. ಬಳ್ಳಾರಿಗೆ ಬಂದ ಮೇಲೆ ಅವ್ರ ಮನೆಗೆ ಹೋಗಬೇಕಲ್ಲ, ಆವಾಗ ಆಟೋ ಅಲ್ಲಿ ಹೋಗಬೇಕಾಗಿರುತ್ತೆ. ಆ ಒಂದು ಸೂಟ್ಕೇಸ್ನ ಅವರು ಸೀಟ್ ಹಿಂದೆ ಇಡ್ತಾರೆ. ಇನ್ನು ಮಿಕ್ಕಿದ್ದ ಒಂದು ಬ್ಯಾಗ್ಗಳೇನಿರುತ್ತೆ ಅದನ್ನು ಅವ್ರ ಹತ್ರ ಇಟ್ಕೊಂಡಿರ್ತಾರೆ. ಅವ್ರ ಮನೆ ಹತ್ರ ಹೋಗಿ ಅವ್ರೇನು ಮಾಡ್ತಾರೆ, ಅವರ ಮನೆ ಬಂದ ತಕ್ಷಣ ಇಳಿದು ಬಿಡ್ತಾರೆ. ಅವ್ರ ಹತ್ರ ಇದ್ದಂಥ ಲಗೇಜ್ಗಳನ್ನು ತಗೊಂಡು ಇಳಿತಾರೆ. ಆಟೋ ಅಲ್ಲೇ ಆ ಒಂದು ಒಡವೆಯ ಒಂದು ಸೂಟ್ ಕೇಸ್ ಏನಿರುತ್ತೆ ಅದನ್ನು ಮರ್ತು ಬಿಡ್ತಾರೆ. ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಸ್ವಲ್ಪ ಹೊತ್ತಿಗೆ ಅವರ ಸೊಸೆಗೆ ನೆನಪಾಗುತ್ತೆ, ಅಯ್ಯೋ ಆಟೋ ಅಲ್ಲಿ ಸೀಟ್ ಹಿಂದೆ ನಾವು ಸೂಟ್ ಕೇಸ್ ಇಟ್ಟಿದ್ವಿ, ಅದರಲ್ಲಿ ಒಡವೆ ಇತ್ತು, ನಾವು ಮರ್ತು ಬಂದುಬಿಟ್ವಿ, ಅಯ್ಯೋ ದೇವರೇ ಏನು ಮಾಡೋದು ಅಂತ ಅವ್ರಿಗೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಬಟ್ಟೆಗಳು ಇರುವಂಥ ಒಂದು ಸೂಟ್ ಕೇಸ್ ಅಂದರೆ ಹೋದರೆ ಹೋಗಲಿ ಅಂತ ಅನ್ಬೋದು, ಆದರೆ ಅದರಲ್ಲಿ ಒಡವೆಗಳನ್ನು ಇಟ್ಟಿರ್ತಾರೆ. ಹಾಗಾಗಿ ಇವ್ರಿಗೆ ತುಂಬ ಭಯ ಆಗುತ್ತೆ. ಟೆನ್ಷನ್ ಕೂಡ ಮಾಡಿಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆವಾಗ ಅವರ ಹಸ್ಬೆಂಡ್ಗೆ ಹೇಳ್ತಾರೆ, ಆಟೋ ಅಲ್ಲಿ ಈ ಥರ ಸೂಟ್ ಕೇಸ್ ಇಟ್ಟಿದ್ದೆ, ಆ ಆಟೋ ಹೋಗ್ಬಿಡ್ತು, ಇವಾಗ ಹೇಗೆ ಹುಡ್ಕೋದು ಏನು ಮಾಡೋದು ಅಂತ ಅವ್ರಿಗೆ ದಿಕ್ಕೇ ತೋಚೋದಿಲ್ಲ. ಆವಾಗ ಅವರ ಹಸ್ಬೆಂಡ್ ಇರ್ತಾರಲ್ಲ, ಅವರು ಕೂಡ ಹುಡುಕ್ಕೊಂಡು ಬೇರೆ ಆಟೋಲ್ಲಿ ಹೋಗ್ತಾರೆ. ಹೀಗೆ ಹೋಗುವಾಗ ಮನೆಯಲ್ಲಿ ಅವರ ಹೆಂಡತಿ ರಾಯರಿಗೆ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಮಂತ್ರಾಲಯಕ್ಕೆ ನಿಮ್ಮ ದರ್ಶನಕ್ಕೆ ಬಂದು ಸೇವೆ ಮಾಡಿದ್ದೀವಿ, ವಾಪಸ್ ಹೋಗುವಾಗ ಇಂಥ ಒಂದು ಕೆಟ್ಟ ಘಟನೆ ನಡೆದಿದೆ, ಏನು ಮಾಡೋದು, ನೀವೇ ಕಾಪಾಡಿ ರಾಯರೇ, ನಿಮ್ಮ ದರ್ಶನ ಮಾಡಬೇಕು ಅಂತ ಅಷ್ಟು ಆಸೆ ಇಟ್ಕೊಂಡು ಮಂತ್ರಾಲಯಕ್ಕೆ ಬಂದ್ವಿ, ಸೇವೆಯನ್ನು ಕೂಡ ಮಾಡಿದ್ವಿ, ಮಂತ್ರಾಲಯದಿಂದ ವಾಪಸ್ ಹೋಗುವಾಗ ಇಂಥ ಘಟನೆ ನಡೆದ್ಬಿಟ್ಟಿದೆ, ಏನು ಮಾಡಬೇಕು ದಿಕ್ಕೇ ತೋಚುತ್ತಾ ಇಲ್ಲ, ನೀವೇ ಕಾಪಾಡಿ ಅಂತ ಪರಿಪರಿಯಾಗಿ ರಾಯರನ್ನು ಅವರು ಕಣ್ಣೀರಿಡ್ತಾ ಕೇಳ್ಕೊಳ್ತಾರೆ. ಅವರ ಭಕ್ತಿಗೆ ಮೆಚ್ಚಿದಂಥ ರಾಯರು ಅವರ ಕಷ್ಟವನ್ನು ಪರಿಹರಿಸ್ತಾರೆ. ಅವರ ಹಸ್ಬೆಂಡು ಇನ್ನೊಂದು ಆಟೋ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾರೆ. ಆಟೋ ಅಂದಮೇಲೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೇ ಇರ್ತಾರೆ. ಅವರು ಸಿಗೋದು ತುಂಬಾ ಕಷ್ಟ. ರಾಯರ ಅನುಗ್ರಹದಿಂದ ಇವರು ಬಸ್ ಸ್ಟ್ಯಾಂಡ್ ಹತ್ರನೇ ಇರ್ತಾರೆ. ಬೇರೆ ಪ್ರಯಾಣಿಕರನ್ನು ಅವರು ಕರ್ಕೊಂಡು ಹೋಗಬೇಕು ಅಂತ ಅಲ್ಲೇ ಕಾಯ್ತಾ ಇರ್ತಾರೆ. ತಕ್ಷಣವೇ ಅವ್ರಿಗೆ ಆ ಆಟೋದವನು ಕಣ್ಣಿಗೆ ಕಾಣಿಸ್ತಾನೆ. ಇವರು ಓಡಿ ಹೋಗಿ ಅವರ ಆಟೋಲ್ಲಿ ಸೂಟ್ ಕೇಸ್ ಇದೆಯಾ ಅಂತ ನೋಡ್ತಾರೆ. ಸೂಟ್ ಕೇಸು ಸೀಟ್ ಹಿಂದೆನೇ ಇರುತ್ತೆ. ಇವರಿಗೆ ತುಂಬಾ ಖುಷಿಯಾಗುತ್ತೆ. ಹೀಗೆ ನಿಮ್ಮ ಆಟೋಲ್ಲಿ ಬಂದ್ವಿ, ಸೂಟ್ ಕೇಸನ್ನು ಮರೆತು ಹೋಗಿದ್ದೀವಿ, ಇವಾಗ ತೊಗೊಂಡು ಹೋಗೋಕ್ಕೆ ಮತ್ತೆ ಬಂದಿದ್ದೀನಿ ಅಂತ ಹೇಳಿದಾಗ ಅವರು ತೊಗೊಂಡೋಗಿ ಅಂತ ಹೇಳ್ತಾರೆ. ಆ ಸೂಟ್ಕೇಸಲ್ಲಿ ಎಷ್ಟು ಒಡವೆಗಳಿರುತ್ತೋ ಅಷ್ಟು ಒಡವೆಗಳು ಕೂಡ ಹಾಗೇ ಇರುತ್ತೆ, ಏನೂ ಆಗಿರೋದಿಲ್ಲ. ನಿಜಕ್ಕೂ ತುಂಬಾ ಆಶ್ಚರ್ಯವಾಗುತ್ತೆ. ಏಕೆಂದರೆ ಆಟೋ ಅಂದಮೇಲೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಅವ್ರು ಹೋಗ್ಬಿಟ್ಟಿರ್ತಾರೆ, ಅವರನ್ನು ಹುಡ್ಕೋದು ತುಂಬಾ ಕಷ್ಟ ಆಗುತ್ತೆ. ಸ್ವಲ್ಪ ಹೊತ್ತಿನಲ್ಲೇ ಆ ಆಟೋ ಅವರು ಕೂಡ ಸಿಗ್ತಾರೆ, ಇವರ ಸೂಟ್ಕೇಸ್ ಕೂಡ ಸಿಗುತ್ತೆ, ಅವರ ಒಡವೆಗಳು ಕೂಡ ಸುರಕ್ಷಿತವಾಗಿ ಅವರ ಕೈ ಸೇರುತ್ತೆ. ಇದೆಲ್ಲ ರಾಯರ ಮಹಿಮೆನೇ ಅಂತಲೇ ಹೇಳ್ಬೋದು. ನಿಜಕ್ಕೂ ರಾಯರು ಕರುಣಾಮಯಿಗಳು. ಎಂಥ ಒಂದು ಸಂಕಷ್ಟದಲ್ಲಿ ಭಕ್ತರು ಇದ್ರೂ ಆ ಒಂದು ಸಂಕಷ್ಟದಿಂದ ರಾಯರು ಪಾರು ಮಾಡ್ತಾರೆ. ಏನೋ ಒಂದು ಮಹಿಮೆನ ಅವರು ಮಾಡೇ ಮಾಡ್ತಾರೆ. ನಾವು ಭಕ್ತಿಪೂರ್ವಕವಾಗಿ ಮಾಡುವಂಥ ಸೇವೆಗೆ ಖಂಡಿತ ಅದಕ್ಕೆ ಅನುಗ್ರಹ ಸಿಕ್ಕುತ್ತೆ. ನಾವು ಮಾಡುವ ಸೇವೆ ಎಂದಿಗೂ ವ್ಯರ್ಥ ಆಗೋದೇ ಇಲ್ಲ. ಯಾವುದೋ ಒಂದು ರೂಪದಲ್ಲಿ ನಮಗೆ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಈ ಮಹಿಮೆನೇ ಸಾಕ್ಷಿ. ಕೇವಲ ಒಂದು ಪ್ರಾರ್ಥನೆಯಿಂದ ಅವ್ರಿಗೆ ಬಂದಂತಹ ಸಂಕಷ್ಟ ದೂರವಾಯಿತು. ಇದೇ ರಾಯರ ಮಹಿಮೆ. ಇವತ್ತಿನ ಒಂದು ರಾಯರ ಮಹಿಮೆ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ ಮಹಿಮೆ ಆಗಿದ್ದರೆ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.